ಓಂ ನಮೋ ಭಗವತೆ ವಾಸುದೇವಾಯ. ಹರೇ ಕೃಷ್ಣ. ಇವತ್ತಿನ shreemadbhagavata ದ ಶ್ಲೋಕ ಒಂದನೇ ಸ್ಕಂದದ ಹದಿನೈದನೇ ಅಧ್ಯಾಯದ ಹದಿನಾರನೆಯ ಶ್ಲೋಕ. ಅರ್ಜುನ ವಿಷಾದದಿಂದ ಕೂಡಿ ಯುಧಿಷ್ಠಿರನಲ್ಲಿ ದೇವೋತ್ತಮ ಪರಮಪುರುಷ ಶ್ರೀಕೃಷ್ಣನ ಬಗ್ಗೆ ಹೇಳುತ್ತಾ ಇದ್ದಾನೆ. ಯದ್ದೋಶುಮಾ ಪ್ರಣಿಹಿತಂ ಗುರುಭೀಷ್ಮಕರ್ಣ ನಪ್ತೃತ್ರಿಗರ್ತಶಲ್ಯ ಸೈಂಧವ ಬಾಹ್ಲಿಕಾದ್ಯೈಃ ಅಸ್ತ್ರಾಣ್ಯಮೋಘಮಹಿಮಾನಿ ನಿರೂಪಿತಾನಿ ನೋಪಸ್ಪೃಶುರ್ನೃಹರಿದಾಸಮಿವಾಸುರಾಣಿ. ಭೀಷ್ಮ, ದ್ರೋಣ, ಕರ್ಣ, ಭೂರಿಶ್ರವ, ಸುಶರ್ಮ, ಶಲ್ಯ, ಜಯದ್ರಥ ಮತ್ತು ಬಾಹ್ಲಿಕ ಮೊದಲಾದ ಮಹಾವೀರರು ನನ್ನ ಮೇಲೆ ಅನೇಕ ಅಮೋಘ ಅಸ್ತ್ರಗಳನ್ನು ಪ್ರಯೋಗಿಸಿದರು. ನರಸಿಂಹನ ಪರಮಭಕ್ತನಾದ ಪ್ರಹ್ಲಾದನಿಗೆ ರಾಕ್ಷಸರು ಕೊಟ್ಟ ಪರಿಪರಿಯಾದ ಹಿಂಸೆಯಿಂದ ಹೇಗೆ ಯಾವೊಂದು ಕೆಡುಕೂ ಆಗಲಿಲ್ಲವೋ ಹಾಗೆ ಪ್ರಭುವಿನ ಕೃಪೆಯಿಂದ ಆ ಅಸ್ತ್ರಗಳಿಂದ ನನ್ನ ಕೂದಲೂ ಕೊಂಕಲಿಲ್ಲ. ಭೀಷ್ಮ, ದ್ರೋಣ, ಕರ್ಣ, ಭೂರಿಶ್ರವ್, ಸುಶರ್ಮ, ಶಲ್ಯ, ಜಯದ್ರಥ್, ಬಾಹ್ಲಿಕ್ आदि महावीर लोग मेरे ऊपर अनेक अमोघ अस्त्रों को प्रयोग की। जैसे नरसिंह के परम भक्त प्रहलाद को राक्षसों ने बहुत हिंसा दिए, वो तो कभी भी बुरा नहीं हुआ। वैसे प्रभु के कृपा से वो अस्त्रों से मेरा केश भी हानि नहीं हुआ। ನರಸಿಂಹನ ಮಹಾಭಕ್ತನಾದ ಪ್ರಹ್ಲಾದನ ಕಥೆಯನ್ನು shreemadbhagavata ದ ಏಳನೇ ಸ್ಕಂದದಲ್ಲಿ ಹೇಳಿದೆ. ಐದು ವರ್ಷದ ಹಸುಳೆಯಾದ ಪ್ರಹ್ಲಾದನು ತಂದೆಯ ಮಾತ್ಸರ್ಯಕ್ಕೆ ತುತ್ತಾದನು. ಅವನು ಶ್ರೀಹರಿಯ ಪರಿಶುದ್ಧ ಭಕ್ತನಾಗಿದ್ದ ಒಂದೇ ಕಾರಣಕ್ಕಾಗಿ ತಂದೆಯಾದ ಹಿರಣ್ಯಕಶಿಪುವು ಪರಿಪರಿಯಾಗಿ ಅವನನ್ನು ಕೊಲ್ಲಲು ಪ್ರಯತ್ನಿಸಿದನು. ಆದರೆ ಪ್ರಭುವಿನ ಕೃಪೆಯಿಂದ ಪ್ರಹ್ಲಾದನಿಗೆ ಯಾವ ಹಾನಿಯೂ ಆಗಲಿಲ್ಲ. ಅವನನ್ನು ಬೆಂಕಿಗೆ ಎಸೆದರು, ಕುದಿಯುವ ಎಣ್ಣೆಯಲ್ಲಿ ಮುಳುಗಿಸಿದರು, ಬೆಟ್ಟದ ನೆತ್ತಿಯಿಂದ ಕೆಳಕ್ಕೆ ನೂಕಿದರು, ಆನೆಯ ಕಾಲುಗಳಿಂದ ತುಳಿಸಿದರು, ವಿಷವನ್ನೂ ಕುಡಿಸಿದರು. ಕೊನೆಗೆ ತಂದೆಯೇ ಕತ್ತಿಯನ್ನ ಹಿಡಿದು ಅವನನ್ನು ಕೊಲ್ಲಲು ಮುಂದಾದಾಗ ನರಸಿಂಹದೇವನು ಪ್ರತ್ಯಕ್ಷನಾಗಿ ಹೀನ ಕೃತ್ಯಗಳನ್ನು ಎಸಗಿದಂತಹ ಹಿರಣ್ಯಕಶಿಪುವನ್ನು ಮಗನ ಎದುರಿಗೇ ಕೊಂದು ಹಾಕಿದನು. ಆದ್ದರಿಂದ ಪ್ರಭುವಿನ ಭಕ್ತರನ್ನು ಕೊಲ್ಲಲು ಯಾರಿಗೂ ಸಾಧ್ಯವಿಲ್ಲ. ಭೀಷ್ಮನೇ ಮೊದಲಾದ ಶತ್ರುಗಳು ಅನೇಕ ಅಪಾಯಕಾರಿಯಾದ ಅಸ್ತ್ರಗಳನ್ನು ಅರ್ಜುನನ ಮೇಲೆ ಪ್ರಯೋಗಿಸಿದರೂ ಅವುಗಳಿಂದ ಅಪಾಯವಾಗದಂತೆ ಪ್ರಭು ಅವನನ್ನು ಕಾಪಾಡಿದನು.
ಈ ಶ್ಲೋಕದಲ್ಲಿ ಬರುವಂತಹ ಅನೇಕ ಮಹಾಮಹಿಮರ ಪರಿಚಯ ಈ ರೀತಿಯಾಗಿದೆ. ಮೊದಲಿಗೆ ಕರ್ಣ. ಪಾಂಡು ಮಹಾರಾಜನೊಂದಿಗೆ ಮದುವೆಯಾಗುವುದಕ್ಕಿಂತ ಮೊದಲೇ ಸೂರ್ಯದೇವನ ವರದಿಂದ ಕುಂತಿಯು ಒಬ್ಬ ಮಗನನ್ನು ಹಡೆದಳು. ಮಹಾಪರಾಕ್ರಮಿಯ ಲಕ್ಷಣಗಳಾದ ದಿವ್ಯ ಕವಚ ಕುಂಡಲಗಳನ್ನು ಹುಟ್ಟುವಾಗಲೇ ಹೊಂದಿದ್ದ ಮಗುವದು. ಮೊದಲು ಅವನಿಗಿದ್ದ ಹೆಸರು ವಸುಷೇಣ. ದೊಡ್ಡವನಾದ ಮೇಲೆ ಒಮ್ಮೆ ತನ್ನ ಬಳಿಗೆ ಬಂದು ಯಾಚಿಸಿದಂತಹ ದೇವೇಂದ್ರನಿಗೆ ತನ್ನ ಕರ್ಣಕುಂಡಲಗಳನ್ನು ದಾನ ಮಾಡಿ ವೈಕರ್ತನೆನಿಸಿದನು. ಇನ್ನೂ ಕನ್ಯೆಯಾಗಿದ್ದ ಕುಂತಿಗೆ ಜನಿಸಿದ್ದರಿಂದ ಅವಳು ಶಿಶುವನ್ನು ಗಂಗಾ ನದಿಯಲ್ಲಿ ತೇಲಿಬಿಟ್ಟಳು. ಅಧಿರಥನೆಂಬುವನಿಗೆ ಆ ಮಗು ಸಿಕ್ಕಿತು. ಅವನು ಅವನ ಪತ್ನಿ ರಾಧೆಯು ತಮ್ಮದೇ ಮಗುವಿನಂತೆ ಅದನ್ನು ಪೋಷಿಸಿದರು. ಕರ್ಣನು ವಿಶೇಷವಾಗಿ ಬ್ರಾಹ್ಮಣರಿಗೆ ಕೇಳಿದ್ದನ್ನ ಇಲ್ಲವೆನ್ನದೇ ಕೊಟ್ಟು ಬಿಡುತ್ತಿದ್ದನು. ಬ್ರಾಹ್ಮಣನು ಕೇಳಿದರೆ ಕರ್ಣನು ದಾನವಾಗಿ ಕೊಡದ ಯಾವ ವಸ್ತುವೂ ಇರಲಿಲ್ಲ. ಆ ದಾನಪರತೆಯಿಂದಲೇ ಅವನು ದೇವೇಂದ್ರನಿಗೆ ಜನ್ಮಸಹಜವಾದ ತನ್ನ ಕರ್ಣಕುಂಡಲಗಳನ್ನು ದಾನವಾಗಿ ನೀಡಿದನು. ಇದರಿಂದ ಸುಪ್ರೀತನಾದಂತಹ ಇಂದ್ರನು ಶಕ್ತಿ ಎಂಬ ದಿವ್ಯಾಸ್ತ್ರವನ್ನು ಕರ್ಣನಿಗೆ ಕೊಟ್ಟನು. ಮೊದಲಿನಿಂದಲೂ ಅವನಿಗೂ ಅರ್ಜುನನಿಗೂ ವೈರವೇ ಬೆಳೆಯಿತು. ಇದನ್ನು ಗಮನಿಸಿದ ದುರ್ಯೋಧನನು ಕರ್ಣನನ್ನು ತನ್ನ ಗೆಳೆಯನನ್ನಾಗಿ ಮಾಡಿಕೊಂಡನು. ಕ್ರಮೇಣ ಆಪ್ತನಾದನು. ದ್ರೌಪದಿಯ ಸ್ವಯಂವರ ಸಭೆಯಲ್ಲೂ ಕರ್ಣನಿದ್ದನು. ತನ್ನ ಧನುರ್ವಿದ್ಯಾ ಕುಶಲವನ್ನು ಪ್ರದರ್ಶಿಸಲು ಅವನು ಮುಂದೆ ಬಂದಾಗ ದ್ರೌಪದಿಯ ಸೋದರನು ಅವನು ಒಬ್ಬ ಶೂದ್ರ ಸಾರಥಿಯ ಮಗನಾದುದರಿಂದ ಸ್ಪರ್ಧಿಸುವಂತಿಲ್ಲ ಎಂದು ಘೋಷಿಸಿದನು. ಕರ್ಣನಿಗೆ ಸ್ಪರ್ಧಿಸಲು ಅನುಮತಿ ದೊರಕಲಿಲ್ಲ. ಅರ್ಜುನನು ಲಕ್ಷ್ಯವನ್ನ ಭೇದಿಸಿ ದ್ರೌಪದಿಯು ವರಮಾಲೆಯನ್ನು ಅವನ ಕೊರಳಿಗೆ ಹಾಕಿದಾಗ ಕರ್ಣನೂ ಹತಾಶೆಗೊಂಡ. ಇತರ ರಾಜರೂ ಒಟ್ಟುಗೂಡಿ ಯುದ್ಧಕ್ಕೆ ನಿಂತರು. ಕರ್ಣನು ಅರ್ಜುನನೊಂದಿಗೆ ವೀರಾವೇಶದಿಂದ ಕಾದಿದನು. ಆದರೆ ಅರ್ಜುನನು ಎಲ್ಲರನ್ನೂ ಗೆದ್ದನು. ಕರ್ಣ ಅರ್ಜುನರ ವೈರವು ಬೆಳೆಯುತ್ತಲೇ ಇದ್ದುದನ್ನು ಗಮನಿಸಿ ದುರ್ಯೋಧನನು ಸಂತೋಷಪಟ್ಟನು. ಕರ್ಣನನ್ನು ತನಗಿದ್ದ ಅಧಿಕಾರದಿಂದ ಅಂಗರಾಜ್ಯದ ಸಿಂಹಾಸನದ ಮೇಲೆ ಕುಳ್ಳಿರಿಸಿದನು. ದ್ರೌಪದಿಯನ್ನು ಗೆಲ್ಲಲು ಸಾಧ್ಯವಾಗದೆ ಹೋದುದರಿಂದ ನಿರಾಶೆಗೊಂಡು ಕರ್ಣನು ದುರ್ಯೋಧನನಿಗೆ ಇನ್ನೊಂದು ಸಲಹೆಯನ್ನು ಕೊಟ್ಟನು. ದ್ರುಪದರಾಜನ ಮೇಲೆ ದಂಡೆತ್ತಿ ಹೋಗಿ ಅವನನ್ನು ಸೋಲಿಸಿ ಅರ್ಜುನನನ್ನು ದ್ರೌಪದಿಯನ್ನು ಬಂಧಿಸಿ ತರುವುದು ಆ ಸಲಹೆ. ದ್ರೋಣಾಚಾರ್ಯರು ಈ ಸಂಚನ್ನು ಒಪ್ಪದೆ ಛೀಮಾರಿ ಹಾಕಿದರು. ಅದರಿಂದಾಗಿ ಆಗ ಅವರು ಸುಮ್ಮನಾದರು. ಕರ್ಣನು ಒಮ್ಮೆಯಲ್ಲ, ಹಲವು ಸಾರಿ ಅರ್ಜುನನಿಂದ ಮಾತ್ರವಲ್ಲ ಭೀಮಸೇನನಿಂದಲೂ ಪರಿಭವಕ್ಕೆ ಒಳಗಾದನು. ಕರ್ಣನು ಹೀಗೆ ಪಾಂಡವರ ಜೀವನದುದ್ದಕ್ಕೂ ಶತ್ರುವೇ ಆಗಿದ್ದನು. ಯಾವ ಸಂದರ್ಭ ಒದಗಿದರೂ ಪಾಂಡವರ ದಮನಕ್ಕಾಗಿ ಅದನ್ನು ಉಪಯೋಗಿಸಿಕೊಳ್ಳುತ್ತಿದ್ದನು. ಕುರುಕ್ಷೇತ್ರ ಯುದ್ಧದಲ್ಲಿ ನಿರ್ಣಾಯಕ ಫಲಿತಾಂಶವು ಏನಾಗಬಹುದೆಂದು ಕರ್ಣನು ಮುಂದಾಗಿಯೇ ಅರಿತನು. ಶ್ರೀಕೃಷ್ಣ ಪ್ರಭುವೇ ಅರ್ಜುನನ ರಥದ ಸಾರಥಿಯಾಗಿರುವುದರಿಂದ ಯುದ್ಧದಲ್ಲಿ ಅರ್ಜುನನು ಗೆದ್ದೇ ಗೆಲ್ಲುತ್ತಾನೆ ಎಂಬುದು ಅವನ ಅಭಿಪ್ರಾಯವಾಗಿತ್ತು. ಯಾವಾಗಲೂ ಭೀಷ್ಮರ ಮಾತುಗಳನ್ನು ಅವನು ವಿರೋಧಿಸುತ್ತಿದ್ದನು. ಕೊನೆಗೆ ಕರ್ಣನಿಗೂ ಅರ್ಜುನನಿಗೂ ಭೀಕರ ಯುದ್ಧವಾಯಿತು. ಅರ್ಜುನನ ಕಿರೀಟವನ್ನ ಬಾಣ ಹೊಡೆದು ಹಾರಿಸಿದನು ಕರ್ಣ. ಆದರೇನು, ಯುದ್ಧದ ನಡುವೆ ರಥದ ಚಕ್ರವು ನೆಲದಲ್ಲಿ ಹೂತುಕೊಂಡಿತು. ಅದನ್ನು ಮೇಲಕ್ಕೆ ಎತ್ತಿ ಸರಿಪಡಿಸಬೇಕೆಂದು ಕರ್ಣನು ಕೆಳಗಿಳಿದಿದ್ದಾಗ ಬೇಡವೆಂದರೂ ಕೇಳದೆ ಅರ್ಜುನನು ಆ ಅವಕಾಶವನ್ನು ಉಪಯೋಗಿಸಿಕೊಂಡು ಬಾಣವನ್ನು ಹೊಡೆದು ಅವನನ್ನು ಕೊಂದನು. ಭೂರಿಶ್ರವ ಭೂರಿಶ್ರವನು ಸೋಮದತ್ತನ ಮಗ, ಕುರುವಂಶಕ್ಕೆ ಸೇರಿದವನು. ಅವನ ಇನ್ನೊಬ್ಬ ಸಹೋದರನೇ ಶಲ್ಯ. ತಂದೆಯೂ ಇಬ್ಬರು ಸಹೋದರರು ದ್ರೌಪದಿಯ ಸ್ವಯಂವರಕ್ಕೆ ಹೋಗಿದ್ದರು. ಶ್ರೀಕೃಷ್ಣನ ಆಪ್ತ ಸಖನೂ ಭಕ್ತನೂ ಆಗಿ ಅರ್ಜುನನು ಪಡೆದುಕೊಂಡಿದ್ದ ಅದ್ಭುತ ಶಕ್ತಿಯನ್ನು ಅವರೆಲ್ಲರೂ ಮೆಚ್ಚಿದರು. ಹಾಗಾಗಿ ಪಾಂಡವರೊಂದಿಗೆ ಕಲಹ ಮಾಡಬಾರದೆಂದು ಧೃತರಾಷ್ಟ್ರನ ಮಕ್ಕಳಿಗೆ ಭೂರಿಶ್ರವನು ಬುದ್ಧಿ ಹೇಳಿದನು. ಯುಧಿಷ್ಠಿರನು ಮಾಡಿದ ರಾಜಸೂಯ ಯಾಗಕ್ಕೂ ಎಲ್ಲರೂ ಹೋಗಿದ್ದರು. ಅವನ ಬಳಿ ಹಸ್ತಿ, ಅಶ್ವ, ರಥ, ಪದಾತಿಗಳಿಂದ ಕೂಡಿದ ಒಂದು ಅಕ್ಷೌಹಿಣಿ ಸೇನೆ ಇದ್ದಿತು. ಅದನ್ನು ಅವನು ಕುರುಕ್ಷೇತ್ರ ಯುದ್ಧದಲ್ಲಿ ಕೌರವರ ಪರವಾಗಿ ಯುದ್ಧ ಮಾಡಲು ತಂದನು. ಭೀಮನು ಭೂರಿಶ್ರವನನ್ನು ಯೂಥಪತಿಗಳಲ್ಲಿ ಒಬ್ಬನಾಗಿ ಪರಿಗಣಿಸಿದನು. ಕುರುಕ್ಷೇತ್ರ ಯುದ್ಧದಲ್ಲಿ ಭೂರಿಶ್ರವನೊಡನೆ ಕಾದಲು ವಿಶೇಷವಾಗಿ ಸಾತ್ಯಕಿಯನ್ನು ನಿಯೋಜಿಸಲಾಯಿತು. ಭೂರಿಶ್ರವನು ಸಾತ್ಯಕಿಯ ಹತ್ತು ಜನ ಪುತ್ರರನ್ನು ವಧಿಸಿದನು. ಅರ್ಜುನನು ಭೂರಿಶ್ರವನ ಎರಡು ಕೈಗಳನ್ನು ಕತ್ತರಿಸಿದನು. ಸಾತ್ಯಕಿಯು ಅವನನ್ನು ಕೊಂದನು. ಮರಣಾನಂತರ ಭೂರಿಶ್ರವನು ವಿಶ್ವದೇವನಲ್ಲಿ ಐಕ್ಯವಾದನು. ತ್ರಿಗರ್ತ ಅಥವಾ ಸುಶರ್ಮ ವೃದ್ಧ ಕ್ಷತ್ರ ಮಹಾರಾಜನ ಮಗ, ತ್ರಿಗರ್ತ ದೇಶದ ಅರಸ. ದ್ರೌಪದಿಯ ಸ್ವಯಂವರ ಸಂದರ್ಭದಲ್ಲಿ ಇವನೂ ಇದ್ದನು. ದುರ್ಯೋಧನನ ಮಿತ್ರರಲ್ಲಿ ಒಬ್ಬನಾದ ಸುಶರ್ಮನು ಮತ್ಸ್ಯ ದೇಶವನ್ನ ಮುತ್ತಲು ದುರ್ಯೋಧನನಿಗೆ ಸಲಹೆ ನೀಡಿದನು. ವಿರಾಟ ನಗರದಲ್ಲಿ ಗೋಗ್ರಹಣ ಸಮಯದಲ್ಲಿ ವಿರಾಟ ಮಹಾರಾಜನನ್ನ ಸೆರೆ ಹಿಡಿದನು. ಆದರೆ ಭೀಮಸೇನನು ಅವನನ್ನ ಬಿಡಿಸಿದನು. ಸುಶರ್ಮನು ಕುರುಕ್ಷೇತ್ರ ಯುದ್ಧದಲ್ಲಿ ಬಹು ಪರಾಕ್ರಮದಿಂದ ಹೋರಾಡಿದನು. ಕೊನೆಗೆ ಅರ್ಜುನನಿಂದ ಹತನಾದನು. ಜಯದ್ರಥ ವೃದ್ಧ ಕ್ಷತ್ರ ಮಹಾರಾಜನ ಇನ್ನೊಬ್ಬ ಮಗ. ಸಿಂಧು ದೇಶದ, ಈಗ ಪಾಕಿಸ್ತಾನದಲ್ಲಿರುವಂತಹ ಸಿಂಧ್ ಪ್ರದೇಶ, ಅಲ್ಲಿಯ ಅರಸ. ಅವನ ಪತ್ನಿ ದುಶ್ಶಲೆ. ಜಯದ್ರಥನು ದ್ರೌಪದಿಯ ಸ್ವಯಂವರಕ್ಕೆ ಹೋಗಿದ್ದನು. ಅವನಿಗೆ ಅವಳ ಕೈ ಹಿಡಿಯಬೇಕೆಂದು ಬಹಳವಾಗಿ ಆಸೆ ಇತ್ತು. ಆದರೆ ಸ್ಪರ್ಧೆಯಲ್ಲಿ ಸೋತು ಹೋದನು. ದ್ರೌಪದಿಯೊಡನೆ ಸಂಪರ್ಕ ಬೆಳೆಸಲು ಸದಾ ಪ್ರಯತ್ನಿಸುತ್ತಿದ್ದನು. ಮದುವೆ ಮಾಡಿಕೊಳ್ಳಲೆಂದು ಶಲ್ಯ ದೇಶಕ್ಕೆ ಹೋಗುತ್ತಿದ್ದಾಗ ದಾರಿಯಲ್ಲಿ ಕಾಮ್ಯವನದಲ್ಲಿ ಮತ್ತೆ ಅವನಿಗೆ ದ್ರೌಪದಿಯು ಕಾಣಿಸಿದಳು. ಅವಳ ಬಗೆಗೆ ವಿಪರೀತ ಮೋಹ ಉಂಟಾಯಿತು. ಜೂಜಿನಲ್ಲಿ ರಾಜ್ಯವನ್ನು ಸೋತು ಪಾಂಡವರು ಮತ್ತು ದ್ರೌಪದಿಯು ವನವಾಸದಲ್ಲಿದ್ದಾಗ ಕೋಟಿಶಸ್ಯನೆಂಬ ತನ್ನ ಅನುಚರನ ಮೂಲಕ ಜಯದ್ರಥನು ದ್ರೌಪದಿಗೆ ತನ್ನ ಬಳಿಗೆ ಬರಬೇಕೆಂದು ಅನುಚಿತ ಸಂದೇಶವನ್ನು ಕಳುಹಿಸಿದನು. ಒಡನೆಯೇ ದ್ರೌಪದಿಯು ಅದನ್ನು ತಿರಸ್ಕರಿಸಿದಳು. ದ್ರೌಪದಿಯ ಸೌಂದರ್ಯದಿಂದ ಆಕರ್ಷಿತನಾಗಿದ್ದ ಅವನು ಮತ್ತೆ ಮತ್ತೆ ಅವಳ ಮನಸ್ಸನ್ನು ಗೆಲ್ಲಲು ಪ್ರಯತ್ನಿಸುತ್ತಲೇ ಇದ್ದನು. ಅವಳು ತಿರಸ್ಕರಿಸುತ್ತಲೇ ಇದ್ದಳು. ಒಮ್ಮೆ ಅವಳನ್ನು ತನ್ನ ರಥದಲ್ಲಿ ಬಲಾತ್ಕಾರವಾಗಿ ಸೆಳೆದೊಯ್ಯಲು ಪ್ರಯತ್ನಿಸಿದನು.
ದ್ರೌಪದಿಯೇ ಅವನೊಂದಿಗೆ ಸೆಣಸಿದಳು. ಬುಡಕಡಿದ ಮರದಂತೆ ಅವನು ಕೆಳಗೆ ಉರುಳಬೇಕಾಯಿತು. ಆದರೂ ಹತಾಶನಾಗದೆ ಚೇತರಿಸಿಕೊಂಡು ಅವಳನ್ನು ಬಲವಂತವಾಗಿ ಎಳೆದು ರಥದಲ್ಲಿ ಕೂಡಿಸಿಕೊಂಡು ಅಲ್ಲಿಂದ ಹೊರಟನು. ಇದನ್ನು ಕಂಡ ಧೌಮ್ಯರು ಜಯದ್ರಥನನ್ನು ಖಂಡಿಸುತ್ತಾ ರಥದ ಹಿಂದೆಯೇ ತಾವು ಹೋದರು. ಧಾತ್ರೇಯಿಕೆಯ ಮೂಲಕ ಯುಧಿಷ್ಠಿರ ಮಹಾರಾಜನಿಗೆ ಈ ವಿಷಯ ತಿಳಿಯಿತು. ಒಡನೆಯೇ ಪಾಂಡವರು ಧಾವಿಸಿ ಮೊದಲು ಜಯದ್ರಥನ ಸೈನಿಕರನ್ನ ಒಬ್ಬರೂ ಉಳಿಯದಂತೆ ಸದೆಬಡಿದರು. ಕೊನೆಗೆ ಭೀಮನು ಅವನನ್ನು ಕೊಲ್ಲಲು ಹಿಡಿದು ಸಾಯುವಂತೆ ಥಳಿಸಿದನು. ಅವಮಾನ ಮಾಡಲು ಅವನ ನೆತ್ತಿಯ ಮೇಲೆ ಐದು ಕೂದಲುಗಳನ್ನು ಬಿಟ್ಟು ಮಿಕ್ಕಂತೆ ತಲೆಯನ್ನು ನುಣ್ಣಗೆ ಬೋಳಿಸಲಾಯಿತು. ಆ ಹೀನಾಯ ಸ್ಥಿತಿಯಲ್ಲಿ ಅವನನ್ನು ಎಲ್ಲ ರಾಜಮಹಾರಾಜರ ಎದುರಿಗೆ ಎಳೆದುಕೊಂಡು ಹೋಗಿ ಯುಧಿಷ್ಠಿರ ಮಹಾರಾಜನ ಮುಂದೆ ನಿಲ್ಲಿಸಿದರು. ಕೊನೆಗೆ ಜಯದ್ರಥನು ತಮ್ಮ ಸಾಮಂತನಾಗಿದ್ದು ಕಪ್ಪ ಕಾಣಿಕೆ ಸಲ್ಲಿಸುವಂತೆ ಏರ್ಪಾಟು ಮಾಡಿ ಯುಧಿಷ್ಠಿರನು ದಯೆಯಿಂದ ಅವನನ್ನು ಬಿಡುಗಡೆ ಮಾಡಲು ಆಜ್ಞೆ ಮಾಡಿದನು. ತಮ್ಮ ಸಾಮಂತನಾಗಿ ಕಪ್ಪ ಕಾಣಿಕೆಗಳನ್ನು ಸಲ್ಲಿಸಲು ಒಪ್ಪಿದಾಗ ದ್ರೌಪದಿಯು ಅವನನ್ನು ಬಂಧನದಿಂದ ಬಿಡಿಸಿ ಕಳುಹಿಸುವಂತೆ ಸೂಚಿಸಿದಳು. ಆಮೇಲೆ ಜಯದ್ರಥನು ತನ್ನ ಸ್ಥಳಕ್ಕೆ ಹಿಂತಿರುಗಿದನು. ತನಗಾದ ಅವಮಾನವನ್ನು ತಾಳಲಾರದೆ ಅವನು ಹಿಮಾಲಯದ ಗಂಗೋತ್ರಿಗೆ ಹೋಗಿ ಪರಶಿವನನ್ನು ಮೆಚ್ಚಿಸಲು ಕಠೋರವಾದ ತಪಸ್ಸು ಮಾಡಿದನು. ಎಲ್ಲ ಪಾಂಡವರನ್ನೂ ಕೊನೆಯ ಪಕ್ಷ ಒಂದು ಸಾರಿಗೆ ಒಬ್ಬರಂತೆ ಸೋಲಿಸುವ ಶಕ್ತಿಯನ್ನು ತನಗೆ ಕೊಡಬೇಕೆಂದು ಶಿವನಿಂದ ವರ ಪಡೆದನು. ಕುರುಕ್ಷೇತ್ರ ಯುದ್ಧದಲ್ಲಿ ಅವನದು ಕೌರವ ಪಕ್ಷ. ಮೊದಲನೇ ದಿನವೇ ಜಯದ್ರಥನು ದ್ರುಪದ ಮಹಾರಾಜನೊಂದಿಗೆ, ಆಮೇಲೆ ವಿರಾಟನೊಂದಿಗೆ, ಅನಂತರ ಅಭಿಮನ್ಯುವಿನೊಂದಿಗೆ ಕಾದಿದನು. ಅಭಿಮನ್ಯು ವಧೆಯ ಸಮಯದಲ್ಲಿ ಏಳು ಜನ ಮಹಾರಥರು ನಿಷ್ಕರುಣೆಯಿಂದ ಸುತ್ತಿಕೊಂಡು ಒಂಟಿಯಾದ ಅಭಿಮನ್ಯುವಿನೊಂದಿಗೆ ಯುದ್ಧ ಮಾಡುತ್ತಿದ್ದರು. ಅವನ ನೆರವಿಗಾಗಿ ಪಾಂಡವರು ಧಾವಿಸಿ ಬಂದರು. ಆದರೆ ಪರಶಿವನು ನೀಡಿದ್ದ ವರದಿಂದಾಗಿ ಜಯದ್ರಥನು ಅವರೆಲ್ಲರೂ ಹಿಂದೆ ಸರಿಯುವಂತೆ ಮಾಡಿದನು. ಅರ್ಜುನನು ಅವನನ್ನು ಕೊಂದೇ ತೀರುವುದಾಗಿ ಪ್ರತಿಜ್ಞೆ ಮಾಡಿದನು. ಅದನ್ನು ಕೇಳಿ ಜಯದ್ರಥನು ರಣಭೂಮಿಯನ್ನು ತೊರೆದು ಹೋಗಲು ಬಯಸಿ ತನ್ನ ಈ ಹೇಡಿ ಕೆಲಸಕ್ಕೆ ಕೌರವರ ಅನುಮತಿಯನ್ನು ಬೇಡಿದನು. ಅವರು ಅದಕ್ಕೆ ಒಪ್ಪಲಿಲ್ಲ. ಅವನು ಅರ್ಜುನನೊಂದಿಗೆ ಯುದ್ಧ ಮಾಡಬೇಕಾಯಿತು. ಕೃಷ್ಣನು ಅರ್ಜುನನಿಗೆ ಜಯದ್ರಥನು ಶಿವನಿಂದ ಪಡೆದಿದ್ದ ಒಂದು ವರವನ್ನು ನೆನಪು ಮಾಡಿದನು. ಯಾರು ತನ್ನ ತಲೆಯನ್ನು ನೆಲಕ್ಕೆ ಬೀಳಿಸುತ್ತಾರೋ ಅವರು ಒಡನೆಯೇ ಸಾಯಲಿ ಎಂಬುದೇ ಆ ವರ. ಆದ್ದರಿಂದ ಜಯದ್ರಥನ ತಲೆಯನ್ನು ಕತ್ತರಿಸಿ ಅದು ನೇರವಾಗಿ ಹೋಗಿ ಶಮಂತ ಪಂಚಕದಲ್ಲಿ ತಪಸ್ಸು ಮಾಡುತ್ತಿದ್ದ ಅವನ ತಂದೆಯ ತೊಡೆಯ ಮೇಲೆ ಬೀಳುವಂತೆ ಮಾಡಬೇಕೆಂದು ಅರ್ಜುನನಿಗೆ ಹೇಳಿಕೊಟ್ಟನು. ಅರ್ಜುನನು ಹಾಗೆಯೇ ಮಾಡಿದನು. ಇದ್ದಕ್ಕಿದ್ದಂತೆ ತನ್ನ ತೊಡೆಯ ಮೇಲೆ ಕಡಿದ ರುಂಡವೊಂದು ಬಿದ್ದುದನ್ನು ನೋಡಿ ಚಕಿತನಾದ ಜಯದ್ರಥನ ತಂದೆಯು ಅದನ್ನು ನೆಲಕ್ಕೆ ಕೊಡವಿದನು. ತಲೆಯು ನೆಲವನ್ನು ಸೋಕಿದೊಡನೆಯೇ ತಂದೆಯ ತಲೆಯು ಏಳು ತುಂಡುಗಳಾಗಿ ಸಿಡಿದು ಅವನು ಸತ್ತು ಹೋದನು. ಧನ್ಯವಾದಗಳು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು.